ಅಫರ್ಮೇಷನ್ ಅಂದ್ರೇನೆ ಪ್ರಾರ್ಥನೆ ಮಾಡೋದು ಅಂತ ಅರ್ಥ. ಯಾವ ಒಂದು ಬೇಡಿಕೆ ಈಡೇರ್ಬೇಕಾಗಿದೆ, ಜೀವನದಲ್ಲಿ ನಮ್ಗೇನ್ ಸಾಧಿಸ್ಬೇಕಾಗಿದೆ, ಅದನ್ನ ಪದೇ ಪದೇ ನಾವು ನೆನೆಸ್ಕೋತಾ ಇರೋದು. ದೇವ್ರು ಅಂದ್ರೇನೆ ಒಂದು ಶಕ್ತಿ. ದೇವ್ರು ನಮ್ಮ ಕಣ್ಣಿಗೆ ಕಾಣಿಸ್ದೇ ಇರ್ಬೋದು, ಆದ್ರೆ ಒಂದು ಶಕ್ತಿಯ ರೂಪದಲ್ಲಿ ಈ ಒಂದು ಪರಿಸರದಲ್ಲಿ ನಮ್ಮ ಜೊತೆಗೆ, ನಮ್ಮಲ್ಲೇ, ನಮ್ಮ ಮನಸ್ಸಿನಲ್ಲೇ ಸದಾ ಕಾಲ ಇರ್ತಾರೆ. ಅದನ್ನೇ ನಾವು ಪಾಸಿಟಿವ್ ಎನರ್ಜಿ ಅಂತ ಹೇಳೋದು. ಇದನ್ನ ಪದೇ ಪದೇ ನಮ್ಮ ಸೂಕ್ತ ಮನಸ್ಸಿಗೆ ನಾವು ತಿಳಿಸ್ಬೇಕು. ನಾವು ತುಂಬಾ ನಂಬುವಂತವ್ರೊಬ್ರು ನಮ್ ಜೊತೆಗಿದ್ದಾರೆ, ನಮ್ಮ ಪ್ರತಿ ಕಷ್ಟ ಸುಖದಲ್ಲೂ ಅವ್ರು ನಮ್ ಜೊತೆಗಿರ್ತಾರೆ ಅನ್ನೋ ಯಾವ ಧೈರ್ಯದ ಮೇಲೆ ನಾವಿರ್ತೀವೋ ಅದು ಒಬ್ಬ ವ್ಯಕ್ತಿ ಆಗಿರಬಹುದು ಅಥವಾ ಶಕ್ತಿ ಆಗಿರಬಹುದು. ಪ್ರತಿದಿನ ರಾತ್ರಿ ಮತ್ತೆ ಬೆಳಗ್ಗೆ ಹೇಳ್ಕೋಬೇಕು. ರಾತ್ರಿ ಮಲಗೋದಕ್ಕಿಂತ ಮೊದಲು, ಬೆಳಗ್ಗೆ ನೀವು ಎದ್ದ ತಕ್ಷಣ. ಆದ್ರೆ ಪ್ರತಿ ಸಲ ಒಂದೇ ತರಾನೇ ಕೇಳ್ಕೋಬೇಕು, ಒಂದೊಂದು ಸಲ ಒಂದೊಂದು ರೀತಿ ಹೇಳಕ್ ಹೋಗ್ಬಾರ್ದು. ಕೆಲವು ಸಲ ಹೆಣ್ಮಕ್ಳಿಗೆ ಮನೆ ಕೆಲಸ ಮಾಡ್ತಾ, ಅಡುಗೆ ಮನೆ ಕ್ಲೀನ್ ಮಾಡ್ತಾ ಮಲಗುವಾಗ ಮರೆತು ಬಿಡ್ತೀವಿ ಇದನ್ನೆಲ್ಲ ನಾವು ಹೇಳ್ಕೊಳ್ಳೋದಕ್ಕೆ ಅಂತ ಅಂದ್ರೆ, ರಾತ್ರಿ 11 ಗಂಟೆ 11 ನಿಮಿಷಕ್ಕೆ ಸರಿಯಾಗಿ ಈ ಸಮಯದಲ್ಲಿ ಹೇಳ್ಕೋಬೇಕು. ಮತ್ತೆ ಬೆಳಗ್ಗೆನೂ ಕೂಡ ಅಷ್ಟೇನೆ, ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳಿ ಆರಾಮವಾಗಿ. ಬೆಳಗ್ಗೆ 11 ಗಂಟೆ 11 ನಿಮಿಷಕ್ಕೆ ಈ ಎರಡೂ ಸಮಯದಲ್ಲೂ ಕೂಡ ಮರೀದೆ ಈ ರೀತಿ ಇದೇ ಪರ್ಟಿಕ್ಯುಲರ್ ಸಮಯದಲ್ಲೂ ನೀವು ಇದೇ ರೀತಿ ಅಫರ್ಮೇಷನ್ ಮಾಡೋದ್ರಿಂದನೂ ಕೂಡ ನೀವು ಅಂದ್ಕೊಂಡಿದ್ದು ತುಂಬಾ ಬೇಗ ಈಡೇರುತ್ತೆ.